ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಪ್ರೊಫೆಷನಲ್ ಆಗಿ ನಾನು ಈಗಾಗಲೇ ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಟ್ಟಿದ್ದೀನಿ. ಆ ಚೈನ್ ಸ್ಟಿಚ್ ಜೊತೆಗೆ ನೀವು ಪ್ರೊಫೆಷನಲ್ ಆಗಿ ಅಂತಂದರೆ ನೀವು ಈಗ neack line ನ್ನು ಮಾಡಬೇಕು. ಈಗ ಚೈನ್ ಚೈನ್ ಸ್ಟಿಚ್ಚನ್ನು ನಾನು ತೋರಿಸಿದ್ದೀನಿ, ಅದನ್ನೇ ಯಾವ ರೀತಿ ಬಳಸ್ಕೋಬೇಕು ಅಂತ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನೆಕ್ಕು ಈ ರೀತಿ ಬರುತ್ತೆ, ಕಾಣಿಸ್ತಿದೆಯಾ? ಕಾಣಿಸುತ್ತೆ ನೋಡಿ, ಈ ರೀತಿ ಬರುತ್ತೆ ನೆಕ್ಕು ನೋಡಿ. ಇದಕ್ಕೆ ಯಾವ ರೀತಿ ಒಂದು ರೌಂಡು ನಾವು ಚೈನ್ ಸ್ಟಿಚ್ಚನ್ನು ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ. ನಾನು ತೋರಿಸ್ತೀನಿ ಎಷ್ಟು ಚೈನನ್ನು ನೀವು ಎಷ್ಟು ಲೈನ್ಸನ್ನು ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಈಗ ನಾನು ತೋರಿಸ್ತೀನಿ. ಅದನ್ನು ನೀವು ಫಾಲೋ ಮಾಡಿ ತುಂಬಾ ಚೆನ್ನಾಗಿ ಕಲ್ತ್ಕೋತೀರಾ. ಎರಡೆಳೆ ದಾರನ ಗಂಟಾಕಿ ಇಟ್ಕೊಂಡಿದ್ದೀನಿ ಆ್ಯಸ್ it is. ಈಗ ನೋಡಿ, ಇಲ್ಲಿ ಬಂದು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈಗ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಹೊಸ್ದಾಗಿ ನೋಡ್ತಾ ಇರುವಂಥವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ಫ್ರೀಯಾಗಿ ತೋರಿಸ್ಕೊಡ್ತಾ ಇರುವಂಥ ಆನ್ಲೈನ್ ಕ್ಲಾಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾನು ಬೇಸಿಕನ್ನು ಒಂದೂ ಬಿಡ್ದಂತೆ ಹೇಳ್ಕೊಡ್ತಾ ಇದ್ದೀನಿ. ನನ್ನ ಹಿಂದಿನ ವೀಡಿಯೋಸನ್ನು ನೀವು ನೋಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಮುಂದಿನ ವೀಡಿಯೋಸ್ ಆದರೂ ಅಷ್ಟೇ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ನನಗೇನು ಎಷ್ಟು ಗೊತ್ತಿದೆ ಅದಷ್ಟನ್ನು ನಿಮಗೆ ಹೇಳ್ಕೊಡೋಕ್ಕೆ ನಾನು ಸಿದ್ಧ ಅಂತ ಹೇಳ್ತಾ ಬನ್ನಿ ಈಗ ಈ ವಿಡಿಯೋನ ಶುರು ಮಾಡೋಣ. ಎರಡೆಳೆ ದಾರನ ಗಂಟಾಗಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಲಾಕನ್ನು ತೆಗೆದು ನೋಡಿ, ಎರಡೆಳೆನ ಇಲ್ಲಿ ಒಂದು ಲಾಕನ್ನು ಹಾಕೋಬೇಕು. ಹಾಕೊಂಡು ಪುಟ್ ಪುಟ್ಟಾಗಿ ಚೈನ್ ಸ್ಟಿಚ್ಚನ್ನು ನಾವೇನು ಗೆರೆಯನ್ನು ಹಾಕಿದ್ದೀವಿ ನೋಡಿ, ಈ ರೀತಿ ಗೆರೆ ಮೇಲೆ ನಾವು ಮಾರ್ಕ್ ಮಾಡೇ ಮಾಡಿರ್ತೀವಿ. ಈಗಾಗಲೇ ನಾನು ಮಾರ್ಕ್ ಮಾಡಿರುವಂಥ ವೀಡಿಯೋನು ಸುಮಾರು ಅಪ್ಲೋಡ್ ಮಾಡಿದ್ದೀನಿ. ಆರಿ ವರ್ಕನ್ನು ಮಾಡೋದಕ್ಕೆ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ಕೆಲವರು ನೋಡಿದ್ರು ನೋಡಿರ್ತೀರೋ ಏನೋ ನನಗೆ ಗೊತ್ತಿಲ್ಲ, ಆದರೂ ಚೆಕ್ ಮಾಡಿ ಮಾರ್ಕಿಂಗ್ ವೀಡಿಯೋ ತೋರಿಸಿ ಅಂತ ಕೇಳ್ತಾನೆ ಇರ್ತೀರ. ನಾನು ಸುಮಾರು ಅಪ್ಲೋಡ್ ಮಾಡಿದ್ದೀನಿ. ಈಗ ನೆಕ್ಸ್ಟು ನಾನು ಮಾಡುವಾಗೆಲ್ಲ ಅದನ್ನು ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ಅಂದರೆ ನೀವು ಬರೀ ಆರಿ ವರ್ಕ್ ಕಲಿತ್ರೆ ಸಾಕಾಗಲ್ಲ, ಜೊತೆಗೆ ಕಟಿಂಗು ಕಲ್ತಿರಬೇಕು ಕಟಿಂಗು ಕಲ್ತಿರಬೇಕು ಜೊತೆಗೆ ನೀವು ಕಟಿಂಗ್ ಅಷ್ಟು ನಮಗೆ ಬರಲ್ಲ ಅಂದ್ರೂ ನೀವು ಆರಿ ವರ್ಕ್ ಮಾಡೋದಕ್ಕೆ ಮಾರ್ಕಿಂಗ್ ಮಾಡುವಷ್ಟನ್ನಾದರೂ ಕಲ್ತ್ಕೋಬೇಕು. ಅಷ್ಟು ಅದಕ್ಕೋಸ್ಕರ ನಾನು ಪುನಃ ಪುನಃ ತೋರಿಸ್ಕೊಡ್ತಾನೆ ಇದ್ದೀನಿ. ಈಗ ನಾನು ಯಾವಾಗ ಆರಿ ವರ್ಕ್ ಮಾಡುವಾಗ, ಯಾಕೆಂದರೆ ಎಲ್ಲ ವರ್ಕ್ ಮಾಡುವಂಥದ್ದನ್ನು ನಾನು ಬೇಸಿಕ್ ತೋರಿಸ್ತಾ ಇರೋದ್ರಿಂದ ಅದೆಲ್ಲನೂ ನಾನು ನಿಮಗೆ ವೀಡಿಯೋ ಮಾಡೋದಕ್ಕಾಗೋದಿಲ್ಲ, ನಾನು ಬ್ಯುಸಿ ಇರ್ತೀನಿ. ಆದ್ರೂ ನಾನು ಬ್ಯುಸಿ ಟೈಮಲ್ಲೂ ಟೈಮ್ ಮಾಡ್ಕೊಂಡು ನಾನು ಲೆಕ್ಕ ವೀಡಿಯೋಸ್ನ ಹಾಕೋಕ್ಕೆ ಟೈಮ್ ಇರಲ್ಲ. ಅಂಥದ್ರಲ್ಲೂ ನಾನು ಬೇಸಿಕ್ ಅಲ್ವಾ, ಅದು ಗ್ಯಾಪ್ ಆಗುತ್ತೆ ಅಂತೇಳಿ ಪ್ರತಿದಿನವೂ ನೀವು ಒಬ್ಸರ್ವ್ ಮಾಡ್ತಾ ಇರ್ಬೋದು. ಪ್ರತಿದಿನವೂ ಹನ್ನೊಂದುವರೆಗೆ ನಿಮಗೆ ವೀಡಿಯೋ ರೀಚ್ ಆಗಿರುತ್ತೆ. ಯಾಕೆ ಅಂದರೆ ಈಗ ಎಷ್ಟೊಂದು ಜನ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ಕಾಯ್ತಾ ಇರ್ತಾರೆ ಅಂತೇಳಿ ನಾನು ನನಗೆ ಬಿಡುವಿಲ್ಲ ಅಂದ್ರೂ ನನಗೆ ಕಷ್ಟ ಆದ್ರೂ ಸಹ ನಾನು ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಪ್ರತಿಫಲವಾಗಿ ನೀವು ಅಷ್ಟು ಕಲಿತ್ರೆ ನಮಗೆ ತುಂಬಾ ಖುಷಿಯಾಗತ್ತೆ.
ಮತ್ತು ಅದನ್ನು ಇನ್ನಷ್ಟು ಉಪಯೋಗಿಸ್ಕೋಬೇಕು ಅಂದರೆ ಇನ್ನೊಂದಷ್ಟು ಜನಕ್ಕೆ ನೀವು ಶೇರ್ ಮಾಡಿ, ಆಗ ನಮಗೆ ಇನ್ನೊಂದಷ್ಟು ಉತ್ಸಾಹ ಆಗತ್ತೆ. ಪುನಃ ಇನ್ನೂ ಮಾಡಿ ನಿಮಗೆ ತೋರಿಸ್ಕೊಡ್ಬೇಕು, ಇನ್ನೂ ಎಲ್ಲ ಇನ್ನೂ ಏನೆಲ್ಲ ಉಳಿದಿದೆ ಸ್ಟೆಪ್ ವೈಸು. ಏಕ್ದಮ್ ಬ್ರೈಡಲ್ ವರ್ಕ್ ಮಾಡೋಕ್ಕಾಗಲ್ಲ ನೀವು. ನಾನು ಬ್ರೈಡಲ್ ವರ್ಕ್ ಮಾಡಿದಾಗ್ಲೂ ತೋರಿಸ್ಕೊಡ್ತೀನಿ, ಅದನ್ನು ವೀಡಿಯೋನೂ ಹಾಕ್ತೀನಿ ಮಧ್ಯೆ ಮಧ್ಯೆ ಒಂದೊಂದು. ಪ್ರತಿಯೊಂದು ವೀಡಿಯೋನೂ ಹಾಕೋಕ್ಕಾಗಲಿಲ್ಲ ಅಂದ್ರೂ ನಾನು ನಾನು ನಿಮಗೆ ನಾನು ಅಪ್ಲೋಡ್ ಮಾಡ್ತಾನೆ ಹೋಗ್ತಾ ಇದ್ದೀನಿ. ಅದನ್ನು ಮಿಸ್ ಮಾಡದಂತೆ, ಯಾಕೆಂದರೆ ನಾವು ಪಡ್ತಾ ಇರುವಂಥ ಶ್ರಮಕ್ಕೆ ಪ್ರತಿಫಲವಾಗಿ ನೀವು ಕಲಿತಾ ಇದ್ದೀರಾ ಅಂತಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈಗ ಇದು ಆಯಿತು, ಕಂಪ್ಲೀಟ್ ಆಗಿದೆ ಒಂದು ರೌಂಡು. ಈಗ ಇದಕ್ಕೆ ನಾನು ಎಂಡ್ ನಾಟನ್ನು ಹಾಕತ್ತೀನಿ. ಎಂಡ್ not ಹಾಕ್ಬಿಟ್ಟೆ ನಾವು ನೆಕ್ಸ್ಟ್ ಮಾಡ್ಕೋ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ತಗೊಂಡು ನೋಡಿ ಈ ರೀತಿ ಇದನ್ನು ಈ ರೀತಿ ಎಳ್ಕೋಬೇಕಾಗತ್ತೆ. ನೋಡಿ, ಕಾಣಿಸ್ತಾನೂ ಇಲ್ಲ, ಆ ರೀತಿ ಆಯಿತು. ಈಗ ನಾವು ಇದಿಷ್ಟೇ ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಈಗ ಇನ್ನೊಂದು ರೌಂಡನ್ನು ಹಾಕ್ತೀನಿ. ನಾನು ಎಷ್ಟು ರೌಂಡನ್ನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರನೇ ಹೇಳೋದು ವೀಡಿಯೋನ ಕೊನೆವರೆಗೂ ನೋಡಿ ಅಂತ. ನೋಡಿ, ಈಗ ಇಲ್ಲಿಂದ ತಂದು ಇದೇ ರೀತಿ ಆ್ಯಸ್ it is ಇದನ್ನು ನೋಡಿದ್ರಲ್ಲ, ಚೈನ್ ಸ್ಟಿಚ್ಚು ಇದರಲ್ಲಿ ಏನು ವಿಶೇಷ ಏನಿಲ್ಲ. ಇದನ್ನು ಚೈನ್ ಸ್ಟಿಚ್ ಅಷ್ಟೇ ಅಂತ ಅನ್ಕೋಬೇಡಿ, ಯಾಕೆಂದರೆ ಇದು ನೆಕ್ ಲೈನ್ಗೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥದ್ದು. ಜೊತೆಗೆ ನೀವು ಯಾವುದೇ ವರ್ಕ್ ಮಾಡಿದ್ರೂ ನೀವು ಬೇಸಿಕ್ಕಾಗಿ ಚೈನ್ ಸ್ಟಿಚ್ ಅದು ಇದ್ದೇ ಇರುತ್ತೆ. ಚೈನ್ ಸ್ಟಿಚ್ಚನ್ನು ಬಿಟ್ಟು ನೀವು ಯಾವುದೇ ವರ್ಕನ್ನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಇದನ್ನು ಪರ್ಫೆಕ್ಟಾಗಿ ಕಲಿತ್ರೆ ಕಾಣಿಸ್ತಾ ಇದೆಯಾ, ನೋಡ್ತಾ ಇದ್ದೀರಾ? ಈಗ ಫುಲ್ಲು ನೀವು ಎರಡು ಲೈನ್ ಆದರೂ ಹಾಕೋಬೋದು, ಇಲ್ಲ ಮೂರು ಲೈನ್ ಆದರೂ ಹಾಕೋಬೋದು. ಎರಡು ಲೈನ್ ಹಾಕಿದ್ರೆ ಸಾಕು ಅಂತ ಅಂದ್ಕೊತೀನಿ. ಅದ್ರ ಪಕ್ಕ ನೀವು ಒಂದು ಜರಿ ಥ್ರೆಡ್ಡಲ್ಲಿ ಒಂದು ಲೈನ್ ಒಂದು ಲೈನನ್ನು ಕೊಟ್ಕೊಂಡು ಬಂದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮೂರು ಚೈನ್ ಸ್ಟಿಚ್ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ನಾನು ಎರಡು ಹಾಕ್ಬಿಟ್ಟು ಜೊತೆಗೆ ಅದಕ್ಕೆ ಲೋಡ್ ಸ್ಟಿಚ್ಚು ಆ ರೀತಿ ಎಲ್ಲ ಮಾಡ್ಕೊಂಡಾಗ ಇದು ತುಂಬಾ ಚೆನ್ನಾಗಿ ಲುಕ್ಕು ಬರುತ್ತೆ. ನೀವು ಇಷ್ಟು ಮಾಡ್ಕೊಂಡು ನಾನು ಈಗೆಲ್ಲ ಲೀವ್ಸ್ ಡಿಸೈನ್ಸು ಮತ್ತು ತ್ರಿಭುಜ ಡಿಸೈನ್ಸು ಅವೆಲ್ಲ ತೋರಿಸಿದ್ದೀನಲ್ಲ, ನೀವು ಅಷ್ಟು ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ನೀವು ವರ್ಕನ್ನು ಮಾಡ್ಬೋದು. ಸಿಂಪಲ್ ಬ್ರೈಡಲ್ ಎಲ್ಲ ಆಗುತ್ತೆ. ಜೊತೆಗೆ ಒಂದಷ್ಟು ಬೀಡ್ಸು, ಕುಂದನ್ಸು, ಕುಂದನ್ಸನ್ನು ಆ್ಯಡ್ ಮಾಡೋದು ಯಾವ ರೀತಿ ಅಂತ ನಾನು ಇನ್ನೂ ತೋರಿಸ್ಕೊಟ್ಟಿಲ್ಲ, ಖಂಡಿತ ಅದನ್ನು ತೋರಿಸ್ಕೊಡ್ತೀನಿ. ನಿಮ್ಮ ಇಂಟ್ರೆಸ್ಟ್ ಯಾವ ರೀತಿ ಇದೆಯಲ್ಲ ಅದನ್ನು ನೋಡ್ಕೊಂಡು ನಾನು ಮುಂದುವರಿತೀನಿ ಅಂತ ಪ್ರತಿಯೊಂದು ವೀಡಿಯೋದಲ್ಲಿ ನಾನು ಹೇಳ್ತಾನೆ ಹೋಗ್ತಾಯಿದ್ದೀನಿ. ಅದಕ್ಕೋಸ್ಕರ ಆದಷ್ಟು ನಾನೇನು ವೀಡಿಯೋ ಹಾಕ್ತೀನಲ್ಲ ಅದಷ್ಟನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ, ನೋಡಿ ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂತು. ಇದೇ ಡಿಸೈನು ನೀವು, ನಾನೀಗ ಡಬ್ಬಲ್ ಚೈನ್ ಸ್ಟಿಚ್ಚನ್ನು ಹಾಕ್ತಾ ಇರುವಂಥದ್ದು. ನೀವು ಬೇಕಂದರೆ ತ್ರಿಬ್ಬಲ್ ಹಾಕೋಬೋದು, ಮತ್ತು ಮೂರು ನಾಲ್ಕು ರೌಂಡನ್ನಾದರೂ ಹಾಕ್ಬೋದು. ನೀವು ಲೋಡ್ ಸ್ಟಿಚ್ ಮಾಡಿ ತೋರಿಸಿದ್ದೀನಲ್ಲ, ಎಂಬೋಸ್ಡ್ ಸ್ಟಿಚ್ಚು ಥ್ರೆಡ್ಡನ್ನು ಯೂಸ್ ಮಾಡಿ ಅದನ್ನು ಹಾಕೊಂಡು ಮಾಡ್ತೀನಿ ಅಂದಾಗ ನಿಮಗೆ ಈ ರೀತಿ ಎರಡು ರೌಂಡು ಬೇಜಾನ್ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಇದನ್ನು ಇದ್ರ ಒಳಗಡೆಯಿಂದ ಎಳ್ಕೊಂಡ್ರೆ ಲಾಕ್ ಆಯಿತು. ಎಷ್ಟು ಈಸಿ ಅಲ್ವಾ? ಇಷ್ಟು ಈಸಿಯಾಗಿ ಯಾರೂ ಹೇಳ್ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಡಬ್ಬಲ್ಲಾಗಿ ರೌಂಡಲ್ಲಿ ಎರಡು ಯು ಶೇಪು, ಇದು ರೌಂಡ್ ನೆಕ್ಕನ್ನು ನಾನು ತೋರಿಸ್ಕೊಟ್ಟಿರುವಂಥದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಕ್ವೇರ್ ನೆಕ್ಗೆ ಮತ್ತು ಸ್ಟಾರ್ ನೆಕ್ ಬರುತ್ತೆ ನೋಡಿ, ಅದಕ್ಕೆಲ್ಲ ಯಾವ ರೀತಿ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ನೀವು ಒಂದು ಲೈಕ್ ಕೊಡಬೇಕು. ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡಿ ಖಂಡಿತ, ಇಲ್ಲ ಅಂದರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೇಡ, ಇಷ್ಟ ಆಗಿದೆ ಅಂದರೆ ಲೈಕ್ ಕೊಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching friends, thank you.